Hi friends, welcome back to my channel. ಗುರು ದ್ರೋಣಾಚಾರ್ಯರ ಕಥೆಯನ್ನು ನೀವು ಈಗಾಗಲೇ ಕೇಳಿದ್ದೀರಾ. ಪಾಂಡವ ಮತ್ತು ಕೌರವರ ಗುರುವಾಗಿ mahabharata ಯುದ್ಧ ಕಾಲದಲ್ಲಿ ಅವರು ಕೌರವರ ಪರವಾಗಿ ಹೋರಾಟ ನಡೆಸಿದವರು. ಹೆಚ್ಚು ಗೌರವಾನ್ವಿತ ವ್ಯಕ್ತಿಯಾಗಿದ್ದರು, ಮಹೋನ್ನತ ಸ್ಥಾನದಲ್ಲಿದ್ದರೂ ಕರ್ಣನನ್ನು ತನ್ನ ಶಿಷ್ಯನಾಗಿ ಸ್ವೀಕರಿಸಲು ನಿರಾಕರಿಸಿದ್ದರು. ಶಿವನನ್ನು ಮೆಚ್ಚಿಸುವ ಸಲುವಾಗಿ ದ್ರೋಣರು ತಪಸ್ಸನ್ನು ಆಚರಿಸುತ್ತಾರೆ. ಗುರು ದ್ರೋಣಾಚಾರ್ಯರು ಮತ್ತು ಕೃಪಿಯು ಭಗವಂತನಾದ ಶಿವನಿಂದ ತನ್ನಂತೆಯೇ ಗುಣಗಳನ್ನು ಹೊಂದಿರುವ ಮಗನಿಗಾಗಿ ಆತುರೆಯುತ್ತಿದ್ದರು. ಅದಕ್ಕಾಗಿಯೇ ashwatthama ನು ಶಿವ, ಯಮ ಮತ್ತು ಕ್ರೋಧ ಮತ್ತು ದಿಂದ ಜನಿಸಿದವನೆಂದೇ ಪರಿಗಣಿಸಲಾಗಿದೆ. ಶಿವಪುರಾಣದ ಪ್ರಕಾರ ashwatthama ನನ್ನು ಶಿವ ಅವತಾರಗಳಲ್ಲಿ ಒಬ್ಬನೆಂದು ಪರಿಗಣಿಸಲಾಗಿದೆ. mahabharata ಯುದ್ಧ ಮುಗಿದ ನಂತರ ಕೌರವ ಮತ್ತು ಪಾಂಡವರ ಗುರುಗಳಾದ ದ್ರೋಣಾಚಾರ್ಯರ ಮಗ ashwatthama ನು ಪಾಂಡವರ ಪುತ್ರರನ್ನು ಮೋಸದಿಂದ ಸಾಯಿಸುತ್ತಾನೆ. ಈ ಪಾಪದ ಕೃತ್ಯಕ್ಕೆ ashwatthama ನು ಶಾಪಕ್ಕೆ ಒಳಗಾಗುತ್ತಾನೆ. ಈ ಪಾಪದಿಂದಾಗಿ ashwatthama ನು ಇನ್ನೂ ಕೂಡ ಜೀವಂತವಾಗಿದ್ದಾನೆ ಎಂದು ಹೇಳಲಾಗುತ್ತದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ashwatthama ನು ತನ್ನ ತಂದೆ ಗುರು ದ್ರೋಣನ ಸಾವಿಗೆ ಪ್ರತೀಕಾರ ತೀರಿಸಿಕೊಳ್ಳಲು ಮುಂದಾಗುತ್ತಾನೆ. mahabharata ಯುದ್ಧ ಮುಗಿದ ನಂತರ ಅಭಿಮನ್ಯು ಮತ್ತು ಉತ್ತರ ದಂಪತಿಗಳ ಮಗುವನ್ನು ಕೊಲ್ಲಲು ಬ್ರಹ್ಮಾಸ್ತ್ರವನ್ನು ಬಳಸುತ್ತಾನೆ. ಅದಾಗಲೇ ತುಂಬು ಗರ್ಭಿಣಿಯಾಗಿದ್ದ ಉತ್ತರಾಳ ಮೇಲೆ ಬ್ರಹ್ಮಾಸ್ತ್ರವನ್ನು ಉಪಯೋಗಿಸುತ್ತಾನೆ. ಇದರಿಂದಾಗಿ ಉತ್ತರ ಸ್ಥಳದಲ್ಲೇ ಸಾವನ್ನಪ್ಪುತ್ತಾಳೆ. ವಿನಾಕಾರಣ ಯಾವುದೇ ತಪ್ಪು ಮಾಡದ ಜೀವವನ್ನು ಬಲಿ ತೆಗೆದುಕೊಂಡೆ ಎಂದು ಕೃಷ್ಣನು ashwatthama ನ ಮೇಲೆ ಕೋಪಗೊಳ್ಳುತ್ತಾನೆ. ಶ್ರೀಕೃಷ್ಣನು ಕೋಪಗೊಂಡ ನಂತರ ashwatthama ನಿಗೆ ಶಾಪವನ್ನು ನೀಡುತ್ತಾನೆ. ಇನ್ನು ಪ್ರಪಂಚವನ್ನೇ ಕಾಣದ ಗರ್ಭದಲ್ಲಿರುವ ಮಗುವನ್ನು ಕೊಂದ ಕಾರಣ ashwatthama ನು ಮಾಡಿದ ಪಾಪ ಅತ್ಯಂತ ಘೋರ ಪಾಪವೆಂದು ಪರಿಗಣಿಸಿದ್ದನು. ಆದ್ದರಿಂದ ಅಶ್ ashwatthama ನ ತಲೆ ಮೇಲಿದ್ದ ಚಿಂತಾಮಣಿ ರತ್ನವನ್ನು ಕಿತ್ತು ಆತನಿಗೆ ಶಾಪವನ್ನು ನೀಡುತ್ತಾನೆ. ನೀನು ಜನ್ಮವನ್ನು ಮಾತ್ರ ನೋಡಿದ್ದೀಯಾ, ಆದರೆ ಇನ್ನು ಸಾವನ್ನು ನೋಡಿಲ್ಲ. ಇನ್ನು ಮುಂದೆ ಅದನ್ನು ನೋಡಲು ಕೂಡ ಸಾಧ್ಯವಿಲ್ಲ. ಜಗತ್ತು ಇರುವವರೆಗೂ ಕೂಡ ನೀನು ಜೀವಂತವಾಗಿರಬೇಕು ಹಾಗೂ ಎಲ್ಲ ಕಷ್ಟಗಳನ್ನು ನೀನು ಅನುಭವಿಸಬೇಕೆಂದು ಶಾಪವನ್ನು ನೀಡಿದನು. ಇದರಿಂದಾಗಿ ashwatthama ನು ಸುಮಾರು ಐದು ಸಾವಿರ ವರ್ಷಗಳಿಂದ ಭೂಮಿಯಲ್ಲಿ ಅಲೆದಾಡುತ್ತಿದ್ದಾನೆಂದು ನಂಬಲಾಗಿದೆ. ಶ್ರೀಕೃಷ್ಣನ ಶಾಪದ ಫಲಿತಾಂಶವೆಂದರೆ ಅವರನ್ನು ಇಂದಿಗೂ ಮಧ್ಯಪ್ರದೇಶದ ಕೋಟೆಯಲ್ಲಿ ನೋಡಬಹುದು. ಧನ್ಯವಾದಗಳು.